Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಹಿಂದಿನ ವ್ಲಾಗಲ್ಲಿ ತಿಳಿಸಿದ್ದೆ ನಿಮಗೆ, ನೆಕ್ ಹತ್ರ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿದ್ರೆ ಅದಕ್ಕೆ ಹೋಮ್ ರೆಮಿಡಿ ಏನಂತ ನಾನು ತಿಳಿಸ್ಕೊಡ್ತೀನಿ, ತಪ್ಪದೆ ವಿಡಿಯೋನ ನೋಡಿ ಅಂತ ಹೇಳಿದ್ದೆ. ಸೊ ಎಲ್ಲರೂ ನೋಡಿದಿರೋದ್ರಿಂದ ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಮತ್ತು ಇವತ್ತಿನ ಟಿಪ್ಸು ಹೋಮ್ ರೆಮಿಡಿ ಏನಂತ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇವಾಗ 3 ಗಂಟೆಯಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿರೋದ್ರಿಂದ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ ಎಲ್ಲ ಹೋಗಿ ಮುಗಿಸ್ಕೊಂಡು ಬಂದಿದ್ದಾಯಿತು. ಇವತ್ತಿನ ವೀಡಿಯೋದಲ್ಲಿ ನಾನು ಕತ್ತು ಹತ್ರ ಎಲ್ಲರಿಗೂ, ಕೆಲವರಿಗೆ ಫುಲ್ಲು ಫೇಸ್ ವೈಟ್ ಇರುತ್ತೆ, ಕತ್ತತ್ರ ಮಾತ್ರ ಬ್ಲ್ಯಾಕ್ ಇರುತ್ತೆ. ಕೆಲವರಿಗೆ ಚೈನ್ ಅಲರ್ಜಿ ಇರೋದ್ರಿಂದನೂ ಕೂಡ ಫುಲ್ಲು ಟ್ಯಾನ್ ಟೈಪ್ ಥರ ಆಗ್ಬಿಟ್ಟಿರುತ್ತೆ. ಇನ್ನು ಕೆಲವ್ರಿಗೆ ಏನಂತ ಅನ್ನೋದಾದರೆ ಕತ್ತು ಮಾತ್ರನೇ ಕಪ್ಪಿರೋದ್ರಿಂದ ಅವ್ರು ಏನೇ ಹಾಕ್ತಾಯಿದ್ರು ಅದು ಬೇಗ ಹೋಗ್ತಾ ಇರಲ್ಲ. ಅಂಥವ್ರಿಗೆ ಇವತ್ತು ನಾನು ಹೋಮ್ ರೆಮಿಡಿನ ತಿಳಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಕೈ ಕಾಲ್ಗೂ ಕೂಡ ನಾವು ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ನೆಕ್ಗೆನೇ ಇದು ಪರ್ಟಿಕ್ಯುಲರಾಗಿ ಮಾಡಬೇಕಂತ ಏನೂ ಇಲ್ಲ. ಅಥವಾ ನಮಗೆ ಸನ್ ಟ್ಯಾನ್ ಆಗಿತ್ತು, ಅದನ್ನು ನಾವು ಉಜ್ಜುತ್ತಾನೆ ಇದ್ರೂ ಕೆಲವರಿಗೆ ಅದರಿಂದ ತುರಿಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಜೊತೆಗೆ ನಮಗೆ ಒಂಥರ ಇರಿಟೇಟ್ ಅನಿಸ್ತಾ ಇರುತ್ತೆ ಈ ಚೈನ್ ಹಾಕಿರೋದ್ರಿಂದ. ಇವಾಗ ಬೇರೆ ಸೆಕೆ ಸೆಕೆ ಅಂದ್ರೂ ತುಂಬ ಇನ್ನು ಅವ್ರಿಗೆ ಬೆವರು ಬಂದು ಅಲರ್ಜಿ ಥರ ಆಗಿರುತ್ತೆ. ಸೊ ಅಂಥವರು ಈ ಹೋಮ್ ರೆಮಿಡಿನ ಟ್ರೈ ಮಾಡಿ, ನಿಮಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಇದನ್ನು ಯೂಸ್ ಮಾಡೋದ್ರಿಂದ ಕತ್ತು ಪೂರ್ತಿ ಏನು ಬ್ಲ್ಯಾಕ್ ಆಗಿರುತ್ತೆ ಅದು ಆಟೋಮೆಟಿಕ್ಕು ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ನಿಮ್ಮ ಕಾಲುಗಳು ಕೂಡ ಕೆಲವ್ರಿಗೆ ಕಪ್ಪು ಇರುತ್ತೆ, ಈ ಮಂಡಿ ಹತ್ರ ಅಥವಾ ಕಾಲ ಹತ್ರ ಕಪ್ಪಿರೋದ್ರಿಂದ ಅದು ಕೂಡ ಹೋಗ್ತಾ ಇರಲ್ಲ. ಸ್ವಲ್ಪ ಲಾಂಗ್ ಟೈಮ್ ಬಿಟ್ಬಿಟ್ರೆ ಅದೇನಾಗ್ಬಿಡುತ್ತೆ, ಅದು ಹಳೇ ಕಲೆ ಥರ ಉಳ್ಕೊಂಡ್ಬಿಡುತ್ತೆ. ಅಂಥವ್ರು ಕೂಡ ಇವತ್ತಿನ ನಾನು ಹೇಳ್ತಾ ಇರೋ ಹೋಮ್ ರೆಮಿಡಿನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ, ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಿಮಗೆ ನನ್ನ ವಿಡಿಯೋ ಹೇಗೆ ಬಂತು, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಹೋಮ್ ರೆಮಿಡಿಗೆ ನಿಮಗೆ ಏನೆಲ್ಲ ಬೇಕನ್ನೋದನ್ನ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟೇನಾದರೂ ಮಧ್ಯೆ ಮಧ್ಯೆ ಗಂಟಿತ್ತು ಅನ್ನೋದಾದರೆ ಈಗಲೇ ಅದನ್ನು ಈ ಥರ ಗಂಟಿಲ್ದಿರೋ ಥರ ಮಾಡ್ಕೊಂಡ್ಬಿಡಿ.
ನಿಮಗೆ ಕಡಲೆ ಹಿಟ್ಟು ಎಷ್ಟೆಲ್ಲ ಸ್ಕಿನ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಅರಿಶಿನ ಪುಡಿನೂ ಕೂಡ ನಿಮಗೆ ಮನೆಯಲ್ಲಿ ಯಾವುದಿರುತ್ತೋ ಅದನ್ನೇ ಹಾಕ್ಕೊಳ್ಳಿ. ನೋಡಿ, ಒಂದು ಕಾಲು ಟೇಬಲ್ ಸ್ಪೂನು ಅಥವಾ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ಳಿ. ಇವೆರಡೂ ಮಿಕ್ಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ಹಲವಾರು ರೀತಿಯ ಪ್ರಯೋಜನಗಳಿವೆ. ಇದು ಯಾವ ಥರ ಅಂತ ಸ್ಟೆಪ್ ಬೈ ಸ್ಟೆಪ್ನ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ನೋಡಿ, ನಾನು ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರಾದರೆ ನಾನೇನು ತೊಗೊಳ್ತಾ ಇದ್ದೀನಿ ಅದನ್ನು ಡಬಲಾಗಿ ತಗೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡ ನಂತರ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೊಸರನ್ನ ತಗೊಳ್ತಾ ಇದ್ದೀನಿ. ಈ ಒಂದು ಹೋಮ್ ರೆಮಿಡಿ ಯಾರಿಗೆಲ್ಲ ಬ್ಲ್ಯಾಕ್ ಮಾರ್ಕ್ ಇದೆ ಖಂಡಿತ ಯೂಸ್ ಮಾಡಿ, ಇದು ಸೂಪರ್ ರಿಸಲ್ಟ್ನ ಕೊಡುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದಕ್ಕೆ ನೀವು ಮನೆಯಲ್ಲಿ ಜೇನುತುಪ್ಪ ಇದ್ದರೆ ಹಾಕೊಳ್ಳಿ. ನಾನು ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೇನುತುಪ್ಪನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಬ್ಲ್ಯಾಕ್ ಮಾರ್ಕ್ ಏನಿದೆ ಅದು ಹೋಗಬೇಕು ಅಂದರೆ ಇದಿಷ್ಟೂ ಫಾಲೋ ಮಾಡಲೇಬೇಕಾಗತ್ತೆ. ಯಾಕಂದರೆ ಬಿಸಿಲಿಗೆ ನಮ್ಮ ಸ್ಕಿನ್ ಏನು ಟ್ಯಾನ್ ಆಗಿರುತ್ತೋ ಅದನ್ನೆಲ್ಲ ಇದು ತೆಗೆದಾಕುತ್ತೆ. ನಮ್ಮ ಕಾಲು ಅಥವಾ ಮೊಣಕಾಲು ಮೊಣಕೈ ಏನಿರುತ್ತೋ ಅದನ್ನೆಲ್ಲ ಇದು ವಾರದಲ್ಲಿ 3ರಿಂದ 4 ಸರಿ ಮಾಡ್ಕೊಳ್ಳೋದ್ರಿಂದ ಕ್ವಿಕ್ಕಾಗಿ ಬೇಗ ಬೇಗ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾ, ನೋಡಿ ಈ ಥರ ಪೇಸ್ಟ್ ಬಂದರೆ ಸಾಕು. ವಾಟರ್ ಯಾವುದೇ ರೀತಿ ಆ್ಯಡ್ ಮಾಡ್ಕೊಂಡಿಲ್ಲ ನಾನು. ನೋಡಿ, ಇಷ್ಟು ಸಾಫ್ಟಾಗಿ ಪೇಸ್ಟ್ನ ಮಾಡಿಕೊಂಡ್ರೆ ಸಾಕು. ತುಂಬಾ ಇದು ನಮಗೆ ಬ್ಲ್ಯಾಕ್ ಡೆಡ್ ಸ್ಕಿನ್ನು ಅಥವಾ ಯಾವುದೇ ಡಾಟ್ಸ್ ಮಾರ್ಕ್ ಇದ್ದರೂ ರಿಸಲ್ಟ್ನ ಕೊಡುತ್ತೆ. ಇದನ್ನು ನಾನು ಹ್ಯಾಂಡಿಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಹಾಕಿ 10 ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಟುಬಿಡೋಣ. ನೋಡಿ, ನಂದು ಸ್ಕಿನ್ ಇದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕೇ ಇದೆ. ಈ ಕಡಲೆ ಹಿಟ್ಟು ಹಾಕೋದ್ರಿಂದ ಏನಿದು ನಮ್ಮದು ಸ್ಕಿನ್ ಎಷ್ಟೇ ಬ್ಲ್ಯಾಕ್ ಇದ್ರೂ ಇದನ್ನು ಸ್ಕ್ರಬ್ ಥರ ಮಾಡ್ಕೊಂಡು ಮಾಡ್ಕೊಂಡು ಬಂದರೆ ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ. ನಮಗೆ ಇದು ಎಷ್ಟು ಬೇಗ ರಿಸಲ್ಟ್ ಗೊತ್ತಾಗುತ್ತೆ ಅನ್ನೋದಾದರೆ ವಾರದಲ್ಲಿ ನೀವು 4 ಸರಿ ಮಾಡ್ಕೊಳ್ಳಿ. ಕತ್ತಿಗೆ ತುಂಬಾ ಬ್ಲ್ಯಾಕ್ ಇರೋರು ಕೂಡ ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಬಿಸಿ ನೀರಿಂದ ಒಂದು ಟವಲಲ್ಲಿ ಸ್ವಲ್ಪ ಅದನ್ನು 5ರಿಂದ 10 ನಿಮಿಷ ಹಚ್ಚಿಟ್ಟು ನಂತರನೇ ನೀವು ಇದನ್ನು ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಈ ಮಸಾಜ್ ಯಾವ ಥರ ಅನ್ನೋದಾದರೆ, ನಮಗೆ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಅರಿಶಿನ ಮೂರು ಕೂಡ ನಮಗೆ ಸ್ಕಿನ್ಗೆ ಯಾವ ವೈಟ್ನೆಸ್ನ ಕೊಡುತ್ತೆ, ಗ್ಲೋ ಕೊಡುತ್ತೆ. ಅರಿಶಿನ ಪುಡಿ ಕೂಡ ಅಷ್ಟೇ, ಮೊಸರು ಕೂಡ ಅಷ್ಟೇ. ಇನ್ನು ಜೇನು ನಮಗೆ ಎಷ್ಟು ಸ್ಕಿನ್ಗೆ ಗ್ಲೋಯಿಂಗ್ ಕೊಡುತ್ತೆ ಅನ್ನೋದಾದರೆ, ನಮಗೆ ಬ್ಲ್ಯಾಕ್ ಸ್ಕಿನ್ ಏನಿದೆ ಅದನ್ನು ಆಟೋಮೆಟಿಕ್ಕು ರೆಡ್ಯೂಸ್ ಮಾಡ್ತಾ ಬರುತ್ತೆ. ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ. ನೆಕ್ ಹತ್ರ ಇರೋರಿಗಾದರೆ, ತುಂಬಾ ಬ್ಲ್ಯಾಕ್ ಇರೋರು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿ, ಚೆಂದ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ, ಇದನ್ನು ನಾನು ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ನೋಡಿ, ನಮಗೆ ಆಪೋಸಿಟ್ಟಾಗಿ ಸ್ಕಿನ್ಗಾದರೂ ಅಷ್ಟೇ ಅಥವಾ ಕೈಗಾದರೂ ಅಷ್ಟೇ ಆಪೋಸಿಟ್ಟಲ್ಲಿ ಮಸಾಜ್ ಮಾಡ್ಕೊಳ್ಬೇಕು. ಎಷ್ಟೇ ಡಾರ್ಕ್ ಸ್ಕಿನ್ ಇದ್ದರೂ ಕೂಡ ಇದನ್ನ ಹಚ್ತಾ ಬಂದರೆ ಖಂಡಿತ ಗ್ಲೋ ಆಗುತ್ತೆ. ಹ್ಯಾಂಡ್ ಪೂರ್ತಿ ಹಚ್ಕೊಳ್ತಾ ಇದ್ದೀನಿ ನಾನು. ಹಚ್ಚಿದ ನಂತರ 10 ನಿಮಿಷ ಅಥವಾ ಕಾಲು ಗಂಟೆ ನೋಡಿ ಎಷ್ಟು ಸಾಫ್ಟ್ ಮತ್ತು ಗ್ಲೋ ಇದೆ. 10 ನಿಮಿಷ ಬಿಟ್ಟರೆ ಸಾಕು, ಒಂದು ಸರಿಗೆ ಇದು ಈ ಥರ ಗ್ಲೋ ಬರುತ್ತೆ. ಅಂದರೆ ವಾರದಲ್ಲಿ 3ರಿಂದ 4 ಸರಿ ಹಚ್ಚೋದ್ರಿಂದ ಖಂಡಿತ ನಿಮ್ಮ ಕುತ್ತಿಗೆ ಭಾಗ ಏನು ಕಪ್ಪಿದೆ ಅದು ಆಟೋಮೆಟಿಕ್ಕು ರೆಡ್ಯೂಸ್ ಆಗ್ತಾ ಬರುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಖಂಡಿತ ಈ ರೆಸಿಪಿನ ಯೂಸ್ ಮಾಡಿದ್ರೆ ನಿಮ್ಮ ಕುತ್ತಿಗೆ ಭಾಗ ಏನಿದೆ ಅದು ನೋಡಿ ಆಟೋಮೆಟಿಕ್ಕು ನಿಮ್ಮ ನೆಕ್ ಏನಿದೆ ಅದು ಅಂದರೆ ಕಂಟಿನ್ಯೂಸ್ ಆಗಿ ಹಚ್ಚೋದ್ರಿಂದ ಅದು ಕಂಪ್ಲೀಟಾಗಿ ಬ್ಲ್ಯಾಕ್ ಎಲ್ಲ ರಿಮೂವ್ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ಈ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನೀವು ಕೂಡ ಟ್ರೈ ಮಾಡಿ. ಯಾಕಂದರೆ ಇದು ಸ್ಕಿನ್ನು ಯಾವ ಥರ ಅಂದರೆ ಎಷ್ಟೇ ಡಾರ್ಕ್ ಇತ್ತು, ಮಾರ್ಕ್ ಇತ್ತು, ಈ ಕಲೆಗಳು ಹೋಗದೆ ಇತ್ತು ಅನ್ನೋದಾದರೆ ಈ ಹೋಮ್ ರೆಮಿಡಿನ ಟ್ರೈ ಮಾಡಿ. ಎಸ್ಪೆಷಲಿ ಈ ನೆಕ್ ಸರ್ಕಲ್ ಏನಿದೆ ಅವ್ರಿಗೆ, ಕೆಲವ್ರಿಗೆ ಬ್ಲ್ಯಾಕ್ ಅಂತೂ ಹೋಗಿರಲ್ಲ, ಅಂಥವ್ರು ಈ ಹೋಮ್ ರೆಮಿಡಿನ ಟ್ರೈ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋ ಜೊತೆಗೆ, ಹೊಸ ಹೋಮ್ ರೆಮಿಡಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.